ಕೇಂದ್ರ ಸರ್ಕಾರ ಜನೌಷಧಿ ಕೇಂದ್ರವನ್ನ ಸರ್ಕಾರಿ ಆಸ್ಪತ್ರೆಯಲ್ಲಿ ಏನು ಓಪನ್ ಆಗಿತ್ತು, ಅದನ್ನ ಇಡೀ ರಾಜ್ಯದಲ್ಲಿ ಎಲ್ಲವೂ ಕೂಡ ತೆಗಿಬೇಕು ಅಂತ ರಾಜ್ಯ ಸರ್ಕಾರ ಆದೇಶವನ್ನ ಮಾಡಿತ್ತು. ಇದ್ರ ಬಗ್ಗೆ ಕೂಡ ದೊಡ್ಡ ಹೋರಾಟವನ್ನ ಮಾಡಿದ್ವಿ, ದೊಡ್ಡ ಇಶ್ಯೂ ಕೂಡ ಆಯಿತು. ಯಾಕೆಂದ್ರೆ ಇವತ್ತು ಬಡವರ ಪಾಲಿಗೆ ಮಾತ್ರೆಗಳನ್ನ ಬಹಳ ಕಡಿಮೆ ರೇಟಲ್ಲಿ ಜನೌಷಧಿ ಏನು ಕೇಂದ್ರ ಸಿಗ್ತಾ ಇತ್ತು. ಇದನ್ನ ರಾಜ್ಯದ ಮುಖ್ಯಮಂತ್ರಿಗಳು, ಈ ಸರ್ಕಾರ ಏನು ಇದನ್ನ ಸ್ಟಾಪ್ ಮಾಡಿತ್ತು. ಇವತ್ತು ಧಾರವಾಡ ಸಂಚಾರಿ ಪೀಠ ಸ್ಟೇ ಕೊಟ್ಟಿದೆ, ಸರ್ಕಾರಕ್ಕೆ ಮುಖಭಂಗ ಆಗಿದೆ. ದಯಮಾಡಿ ಬಡವರಿಗೆ ಏನು ಕಡಿಮೆ ವೆಚ್ಚದಲ್ಲಿ ಕೇಂದ್ರ ಸರ್ಕಾರ ಏನು ಔಷಧಿಯನ್ನ ಕೊಡ್ತಿರೋ, ಇನ್ನಾದರೂ ಬುದ್ಧಿ ಕಲ್ತ್ಕೊಂಡು ಓಪನ್ ಮಾಡೋದಕ್ಕೆ ಅವಕಾಶವನ್ನ ಮಾಡಬೇಕು ಅಂತ ಮನೆ ಈಗ ಈ ಸರ್ಕಾರವನ್ನ ಎಚ್ಚರಿಕೆಯನ್ನ ಮಾಡ್ತಾ ಇದ್ದೀವಿ ನಾವು.
ಸರ್, ಈಗ ಎಂ ಜಿ ರೋಡ್ ಮತ್ತೆ ಬ್ರಿಗೇಡ್ ರೋಡ್ಗಳ ನಿರ್ವಹಣೆಯನ್ನ ಖಾಸಗಿಯವರಿಗೆ ಕೊಡೋದಕ್ಕೆ ಜಿಬಿಎ ಹೊರಟಿದೆ ಸರ್. ಮಹೇಶ್ವರ ರಾವ್ ಹೌದು, ನಾವು ಕೊಡ್ತಿದೀವಿ ಖಾಸಗಿಯವರಿಗೆ ಅಂತ ಹೇಳ್ತಾರೆ. ಸರ್ಕಾರ ನಿರ್ವಹಿಸಕ್ ಆಗ್ತಾ ಇಲ್ವಾ ಹಾಗಾದ್ರೆ ಅಂತ?
ಮೇಡಮ್, ಇವತ್ತು ಎಂ ಜಿ ರೋಡ್ ಆಗಿರ್ಬೋದು, ಬ್ರಿಗೇಡ್ ರೋಡ್ಗಳನ್ನ ಯಾವ ವಿಷಯಕ್ಕೆ ಅವರು ಖಾಸಗಿಯರು ಕೊಡ್ತಾರೆ, ಯಾವುದಕ್ಕೋಸ್ಕರ ಕೊಡಬೇಕು? ಇದಕ್ಕೋಸ್ಕರ ನಮ್ಮಲ್ಲಿ ಪೌರ ಕಾರ್ಮಿಕರಿದ್ದಾರೆ ಸ್ವಚ್ಛ ಮಾಡೋದಕ್ಕೆ, ಲೈಟ್ಗಳು ಹಾಕೋಕ್ಕೆ ನಮ್ಮಲ್ಲೇ ಒಂದು ಬೀದಿ ದೀಪಗಳಿದೆ. ಎಲ್ಲವೂ ಇಲಾಖೆ ನಮ್ಮಲ್ಲಿರ್ಬೇಕಾದ್ರೆ ಖಾಸಗಿಯವರಿಗೆ ಯಾತಕ್ಕೆ ಕೊಡ್ತಾರೆ? ಇದು ಒಂದು ದೊಡ್ಡ ಪ್ರಶ್ನೆ. ಎಲ್ಲೋ ಒಂದ್ ಕಡೆ ಇದರಲ್ಲಿ ಅವ್ಯವಹಾರಗಳಾಗಿದೆ. ಇದೊಂದು ಬಿಟ್ಟು ಹೊರತುಪಡಿಸಿ ಏನ್ ಫಸ್ಟ್ ಮಾಲ್ಗಳನ್ನ ಕೊಟ್ಟರು ಖಾಸಗಿಗೆ, ಸರ್ಕಾರಿ ಸರ್ಕಾರಿ ಜಾಗದಲ್ಲಿ ಮಾಲ್ಗಳು ಕೊಟ್ಟರು, ರಸ್ತೆಗಳನ್ನ ಕೂಡ ಕೊಡ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ಇದು ಇದು ಬೇರೆ ತರ ಅವ್ಯವಹಾರಗಳಾಗಿದೆ ಅಂತ ನಾನು ಇದನ್ನ ಹೇಳ್ಬಲ್ಲೆ ನಾನು. Thank you.